ಅಂಗೈ ಆತ್ಮ ಕಂಡೆ, ಲಿಂಗ ಪೂಜೆಯ ಕಂಡೆ, ಗಂಗಿಯ ಕಂಡೆ ಗವಿವಕ್ಕೆ ಸೋಬಾನವ. ಗಂಗಿಯ ನೀ ಕಂಡೆ ಗವಿಮುಖ ಗುರುಪದ ಸ್ವಾಮಿ, ಕಾಂತೆ ಕೇಳವ್ವ ಕವತುಕ ಸೋಬಾನವ. ಗಂಗಿಯ ನೀ ಕೇಳು ಗವಿಮುಖ ಗುರುಪದ ಸ್ವಾಮಿ, ಕಾಂತೆ ಕೇಳವ್ವ ಕವತುಕ ಸೋಬಾನವ. ಕಿಡಿಕೆಂಡ ಹಾರುತ ಕಿಡಿಕೆಂಡ ಚಲ್ಲೂತ ಹೊಂಟಾಳ ಶರಣಿ ಹೊಳೆ ಸಮುದ್ರ ಸೋಬಾನವ. ಹೊಂಟು ಆಳ ಶರಣಿ ಹೊಳೆ ಸಮುದ್ರ ದಂಡೇಲಿ ತೆಗಿತಾಳ ರನ್ನದ ಒಡತಿಯ ಸೋಬಾನವ. ರನ್ನದ ಒರತಿಯ ತಗದು ಚಿನ್ನದ ಕೊಡಗಳು ತುಂಬಿ ಕಾಂತೆ ನೀ ಯಾರ ಮಗಳವ್ವ ಸೋಬಾನವ. ಶಿವಶರಣರ ಮಗಳಯ್ಯ ಜಂಗಮರ ಸೊಸೆಯಯ್ಯ, ಶಿವಶರಣರ ಮಗಳಯ್ಯ ಜಂಗಮರ ಸೊಸೆಯಯ್ಯ, ಕಾಂತೆ ಕೇಳವ್ವ ಕವತುಕ ಸೋಬಾನವ. ಕಾಂತೆ ಕೇಳವ್ವ ಕವತುಕ ಸೋಬಾನವ.